Hello everyone, welcome back to our channel KIRANVEENA'S VLOGS. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಬಾಜು ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿರಿ. ಹಲೋ, ನಮಸ್ಕಾರ friends, welcome back to our channel. ಇವತ್ತೊಂದು ಬ್ರೇಕ್ಫಾಸ್ಟ್ ವ್ಲಾಗ್ ಆಗೋದೈತಿ. ಇವತ್ತು ನಾವು ಹೊಂಟಿದ್ದು opposite to Vishal Mega Mart, Kanbargi road, ಬೆಳಗಾವಿಯಲ್ಲಿರುವಂತಹ ಒಂದು ಹೋಟೆಲ್ಗ. ಆ ಹೋಟೆಲ್ ಹೆಸರು ಬಂದ್ಬಿಟ್ಟು ಶ್ರೀ ದುರ್ಗಾ ಹೋಟೆಲ್. ಗೋಕಾಕ್ ರೋಡ್ ಮ್ಯಾಲ ಡೈಲಿ ಅಪ್ ಅಂಡ್ ಡೌನ್ ಮಾಡೋರ್ಗಂತೂ ಈ ಹೋಟೆಲ್ ಗೊತ್ತೇ ಇರ್ತೈತಿ, ಆಲ್ಮೋಸ್ಟ್ ಫೇಮಸ್ ಐತಂತಾನೆ ಹೇಳ್ಬೋದು. ಗೋಕಾಕ್ ರೋಡ್ ಆಮೇಲೆ ಈ ಸೈಡ್ ಅಂಕಲ್ಗಿ, ಹುದ್ಲಿ ಆ ಸೈಡ್ ಹೋಗೋರ್ಗೆಲ್ಲ ಇದೊಂದು ಹೋಟೆಲ್ಗೆ ಇಲ್ಲಿ ಸ್ಟಾಪ್ ಮಾಡಿ ಬ್ರೇಕ್ಫಾಸ್ಟ್ ಮಾಡಿನ ಹೋಗ್ತಾರ. So welcome to Shri Durga hotel. ಈ ಒಂದು ಹೋಟೆಲ್ ಒಳಗ ಇಲ್ಲಿ ಸೆಲ್ಫ್ ಸರ್ವಿಸ್ ಐತಿ. ನೀವು ಬ್ರೇಕ್ಫಾಸ್ಟ್ ಆರ್ಡರ್ ಕೊಡ್ಬೇಕಾರ ಮುಂಚೆನ ಕೂಪನ್ ತಗೋಬೇಕ. ನಿಮಗೆ ಏನ್ ಬೇಕಂತ ಹೇಳಿದ್ರೆ ಅವ್ರು ಕೂಪನ್ ಕೊಡ್ತಾರ. ಆಮೇಲೆ ಫುಡ್ ಅಲ್ಲಿ ಹೋಗಿ ತಗೋಬೇಕು ಕೌಂಟರ್ ಅಲ್ಲಿ. ಇಲ್ಲಿ ಕೂಪನ್ ನೋಡ್ಬೋದು ನೀವು. ಕೂಪನ್ ಒಳಗೆ ಆಲ್ಮೋಸ್ಟ್ 100 ರುಪೀಸ್ ಒಳಗೆ ತ್ರೀ ಡಿಶಸ್ ನಾವು ಟ್ರೈ ಮಾಡಿದ್ವಿ. ರೀಸನೇಬಲ್ ಪ್ರೈಸ್ ಐತಂತಾನೆ ಹೇಳ್ಬೋದು. ಈಗ ನೆಕ್ಸ್ಟ್ ಮೆನ್ಯೂ ಬಂತು. ಮೆನ್ಯೂ ಒಳಗೆ ನಿಮ್ಗೆ ಟೀ, ಆಮೇಲೆ ಸ್ನ್ಯಾಕ್ಸ್ ಐತಿ, ದೋಸೆ ಐಟಮ್ಸ್ ಅದಾವು, ಬಜ್ಜೀಸ್ ಅದಾವು, ಪಾವ್ ಭಾಜಿ, ಚೈನೀಸ್ ಮತ್ತು ಮೀಲ್ಸ್ ಕೂಡ ಸಿಗ್ತೈತಿ. ಅದ್ರ ಜೊತೆ ನಿಮ್ಗೆ ಫ್ರೆಶ್ ಜ್ಯೂಸ್ ಕೂಡ ಸಿಗ್ತೈತಿ. ಇಲ್ಲಿ ನಿಮ್ಗೆ ಟೈಮಿಂಗ್ ಇವ್ರದ್ದು ಬಂದ್ಬಿಟ್ಟು ಮುಂಜಾನೆ 6 ಗಂಟೆಗೆ ಓಪನ್ ಆಗ್ತೈತಿ. 6 ಗಂಟೆಯಿಂದ ಸಾಯಂಕಾಲ 9 ಗಂಟೆ ತನಕ ಓಪನ್ ಇರ್ತೈತಿ. ಇವರು ಪ್ಯೂರ್ ವೆಜ್ ಫುಡ್ ಅನ್ನ ಸರ್ವ್ ಮಾಡ್ತಾರ. ಇಲ್ಲಿ ಸೌತ್ ಇಂಡಿಯನ್ ಬ್ರೇಕ್ಫಾಸ್ಟ್ ಹಿಡ್ಕೊಂಡು ಮೀಲ್ಸ್ ತಕ ನಿಮ್ಗೆಲ್ಲ ಸಿಗ್ತೈತಿ. ಕ್ರೌಡ್ ನೋಡ್ಬೋದು ಎಷ್ಟ್ ರಶ್ ಐತಿ. ರಶ್ ನೋಡಿದ್ರೆ ಗೊತ್ತಾಕೈತಿ ಅಲ್ಲಿ ಒಂದ್ ಟೇಸ್ಟ್ ಯಾವ ರೀತಿ ಐತಿ ಅಂತ ಹೇಳಿ. ಇಲ್ಲಿ ನಿಮ್ಗೆ ಸ್ವೀಟ್ ಒಳಗ ಬಾಲುಷಾನು ಫೇಮಸ್ ಐತಿ. ಇಲ್ಲಿ ಹೋದ್ರಂದ್ರ ನೀವು ಬಾಲುಷಾ ಕೂಡ ಟ್ರೈ ಮಾಡ್ಬೋದು. ಇಲ್ಲಿದ್ ಒಂದು ಇನ್ನೊಂದು ಫೇಮಸ್ ಡಿಶ್ ಐತಿ, ಅಥೆಂಟಿಕ್ ಮಂಗಳೂರು ಬನ್ಸ್ ರೆಡಿ ಮಾಡ್ಕೊಡ್ತಾರೆ ಇವ್ರ. ಭಾರಿ ಅಂದ್ರೆ ಭಾರಿ ಟೇಸ್ಟಿ ಇರ್ತೈತಿ. ನಾವ್ ಹೋದಾಗ ಅದು ಅವೈಲೇಬಲ್ ಇದ್ದಿರ್ಲಿಲ್ಲ. ನೀವು ಏನಾದ್ರೂ ಆ ಸೈಡ್ ಹೋದ್ರಂದ್ರ ಅಲ್ಲಿ ಬನ್ಸ್ ಟ್ರೈ ಮಾಡ್ರಿ, ಹೈಲಿ ರೆಕಮೆಂಡ್ ಮಾಡ್ತೇನೆ ನಿಮ್ಗ. ಮಂಗಳೂರು ಬನ್ಸ್ ಜೊತೆ ನಿಮ್ಗ ಕುರ್ಮಾ ಭಾಜಿ ಕೊಡ್ತಾರ ಮತ್ತ ಚಟ್ನಿ ಕೊಡ್ತಾರ. ಭಾಳ ಅಂದ್ರ ಭಾಳ ಟೇಸ್ಟಿ ಇರ್ತೈತಿ. ನಾವಂತೂ ಇಲ್ಲಿ ಆಲ್ರೆಡಿ ಟ್ರೈ ಮಾಡೇವಿ. ನೀವೇನಾದ್ರೂ ಇನ್ನೂ ಟ್ರೈ ಮಾಡಿಲ್ಲ ಅಂದ್ರೆ ಮಂಗಳೂರು ಬನ್ಸ್ ಕೂಡ ಟ್ರೈ ಮಾಡ್ಬೋದು. ನಾವಿಲ್ಲಿ ಫಸ್ಟ್ ಆರ್ಡರ್ ಕೊಟ್ಟಿದ್ದು ದಹಿ ವಡಾ. ದಹಿ ವಡಾ ಈ ರೀತಿ ಕೊಟ್ಟಾರ.
ಇಲ್ಲಿ ನೆಕ್ಸ್ಟ್ ನಾವು ಆರ್ಡರ್ ಕೊಟ್ಟಿದ್ದು ಪುರಿ ಭಾಜಿ. ಪುರಿ ಭಾಜಿ ಈ ರೀತಿ ಕೊಟ್ಟಾರ ನೋಡ್ರಿ. ಇವ್ರದ್ದು ಮೊಸರು ಅವಲಕ್ಕಿನೂ ಭಾಳ ಫೇಮಸ್ ಐತಿ. ಸೊ ಮೊಸರು ಅವಲಕ್ಕಿ ಕೂಡ ತಗೊಂಡಿದ್ವಿ ನೋಡ್ರಿ. ಈ ರೀತಿ ನಾವು ತ್ರೀ ಡಿಶಸ್ ತಗೊಂಡಿವಿ, ಓನ್ಲಿ ಇನ್ 100 ರುಪೀಸ್. ಫಸ್ಟ್ ನಾನು ದಹಿ ವಡಾ ಟೇಸ್ಟ್ ಮಾಡಕತ್ತೀನಿ. ದಹಿ ವಡಾ ಮೇಲೆ ಪುಟಾಣಿ ಚಟ್ನಿ ಮತ್ತು ಖಾರೆ ಬೂಂದಿ ಹಾಕಿ ಕೊಟ್ಟಿರ್ತಾರ. ಅದೊಂದು ಮೊಸರ್ದು ಸ್ವೀಟ್ನೆಸ್ಸು ಮತ್ತು ಖಾರೆ ಬೂಂದಿದ ಖಾರ, ಉದ್ದಿನ ವಡಾ ಟೇಸ್ಟ್ ಎಲ್ಲ ಒಂದು ಮಿಕ್ಸ್ಚರ್ ಸೂಪರ್ ಅಂದ್ರೆ ಸೂಪರ್ ಟೇಸ್ಟಿ ಅನ್ಸಾಕತ್ತಿತ್ತು. ಇದಂತೂ ದಹಿ ವಡ ಅಂತೂ ಅಮೇಝಿಂಗ್ ಆಗಿತ್ತು. ನೀವಲ್ಲಿ ಶ್ರೀ ದುರ್ಗಾ ಹೋಟೆಲ್ಗೆ ಹೋದ್ರಂದ್ರೆ ದಹಿ ವಡ ಮಸ್ಟ್ ಟ್ರೈ ಅಂತಾನೆ ಹೇಳ್ತೀನಿ. ನೆಕ್ಸ್ಟ್ ನಾನು ಟ್ರೈ ಮಾಡಕತ್ತೀನಿ ಪುರಿ ಕುರ್ಮಾ, ಪುರಿ ಭಾಜಿ. ಇದ್ರ ಜೊತೆ ನಿಮ್ಗೆ ಪುರಿ, ಆಮೇಲೆ ಬಟಾಟಿ ಭಾಜಿ, ಕುರ್ಮಾ ಮತ್ತು ಚಟ್ನಿ ಕೊಟ್ಟಿರ್ತಾರ. ಚಟ್ನಿ ಅಂತೂ ಇವ್ರದ್ದು ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಫುಲ್ ಗಟ್ಟಿ ಮತ್ತು ಅದೊಂದು ಕೊಬ್ಬರಿದ ಬ್ಲೆಂಡ್ ಆಗಿದ್ದು ಅದೊಂದು ಟೇಸ್ಟ್ ಬ್ಯಾರೆನ ಬರ್ತೈತಿ. ಸೊ ಓವರ್ ಆಲ್ ನನಗಿಲ್ಲಿ ಪುರಿ ಭಾಜಿ, ಪುರಿ ಕುರ್ಮಾನು ಭಾಳ ಅಂದ್ರೆ ಭಾಳ ಲೈಕ್ ಆಯಿತು. ಕುರ್ಮಾ ಅಂತೂ ಅದೊಂದು ಟೇಸ್ಟ್ ಲೆವೆಲನ ಬ್ಯಾರೆ ಐತಿ. ನೆಕ್ಸ್ಟ್ ನಾನು ಟ್ರೈ ಮಾಡಿದ್ದು ಮೊಸರು ಅವಲಕ್ಕಿ. ಮೊಸರು ಅವಲಕ್ಕಿ ಒಳಗೆ ಸೌತಿಕಾಯಿ, ಆಮೇಲೆ ಸಣ್ಣಂಗೆ ಹೆಚ್ಚಿದ್ದು ಉಳ್ಳಾಗಡ್ಡಿ ಹಾಕಿದ್ರು ಮತ್ತು ನಡಕ್ ನಡಕ್ ಸ್ವಲ್ಪ ಮೆಣಸಿನ್ಕಾಯ್ದು ಸ್ಪೈಸ್ ಹತ್ತಾಕತ್ತಿತ್ತು ಬಾಯಿಗೆ. ಸೊ ಓವರ್ ಆಲ್ ನಾನಂತೂ ಇಲ್ಲಿ ಬ್ರೇಕ್ಫಾಸ್ಟ್ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ನಿ. ಇನ್ನೂ ಯಾರಾದರೂ ನೀವು ಶ್ರೀ ದುರ್ಗಾ ಹೋಟೆಲ್ಗೆ ಹೋಗಿಲ್ಲ ಅಂದ್ರೆ ಹೋಗಿ ಫುಡ್ ಟ್ರೈ ಮಾಡ್ರಿ. ಯಾರ್ಯಾರೆಲ್ಲ ಏನು ಟ್ರೈ ಮಾಡಿರಿ, ನಿಮಗೆ ಯಾವ್ದಲ್ಲಿ ಲೈಕ್ ಆಗ್ತೈತೆ ಅಂತ ನಂಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. Thank you for watching. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. Thank you for watching. Bye.